ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251. 60 ಸಂವತ್ಸರಗಳನ್ನು ಕೇವಲ 60 ಸೆಕೆಂಡ್ಗಳಲ್ಲಿ ಹೇಳಿದ ಬ್ರಿಲಿಯಂಟ್ ಕಿಡ್ ಅವಾರ್ಡ್ ಪಡೆದ ವಿ.ವೇದಾಂತ್. ಶ್ರೀರಾಮನ ವಂಶವೃಕ್ಷವನ್ನು ಕೇವಲ 30 ಸೆಕೆಂಡ್ಗಳಲ್ಲಿ ಹೇಳುವ ವಿ ವೇದಾಂತಿಗೆ PhD Magic Book of Record Foundation ವತಿಯಿಂದ 2025 ಬ್ರಿಲಿಯಂಟ್ ಕಿಡ್ ಅವಾರ್ಡ್ ಪ್ರಶಸ್ತಿ ಪಡೆದಿದ್ದ ಬಾಲಕ ಇದೀಗ 60 ಸಂವತ್ಸರಗಳನ್ನು ಕೇವಲ 60 ಸೆಕೆಂಡ್ಗಳಲ್ಲಿ ಹೇಳುವ ಮೂಲಕ ಮತ್ತಷ್ಟು ದಾಖಲು ಮಾಡಲು ಮುಂದಾಗಿದ್ದಾರೆ. ಬಾಲಕ ವೇದಾಂತ್ ಚಿಂತಾಮಣಿ ತಾಲೂಕಿನ ಕಸ್ಬಾ ಹೋಬಳಿ ಕಾಗತಿ ಗ್ರಾಮದ ದಿವಂಗತ ಶಾನ್ಭೋಗರಾದ ನಾಗರಾಜ್ರವರ ಮೊಮ್ಮಗ. ನಗರದ ಡಾಲ್ಫಿನ್ ಡೆಲ್ಲಿ ಪಬ್ಲಿಕ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ಕೆಎನ್ ವಿನಯ್ ಮತ್ತು ಜೆ ವೈಷ್ಣವಿ ದಂಪತಿಯ 3 ವರ್ಷದ ಮಗುವಾಗಿದ್ದಾಗ ವಿ ವೇದಾಂತ್ ಶ್ರೀರಾಮನ ವಂಶವೃಕ್ಷವನ್ನು ಕೇವಲ 30 ಸೆಕೆಂಡ್ಗಳಲ್ಲಿ ಹೇಳುವ ಮೂಲಕ PhD Magic Book of Record Foundation ವತಿಯಿಂದ ಬ್ರಿಲಿಯಂಟ್ ಕಿಡ್ ಅವಾರ್ಡ್ 2025 ಪ್ರಶಸ್ತಿ ನೀಡಿ ಗೌರವ ಪಡೆದಿದ್ದ. ಇನ್ನು ಶಾಲೆಯ ಮುಖವನ್ನೇ ನೋಡದ 3 ವರ್ಷ 10 ತಿಂಗಳ ಬಾಲಕ ವೇದಾಂತ್ ವೀರವರು ಇದೀಗ 60 ಸಂವತ್ಸರಗಳನ್ನು ಕೇವಲ 60 ಸೆಕೆಂಡ್ಗಳಲ್ಲಿ ಹೇಳುವ ಮೂಲಕ ಮತ್ತೊಂದು ದಾಖಲೆಗೆ ಸಿದ್ಧನಾಗಿದ್ದಾನೆ. ಬ್ರಿಲಿಯಂಟ್ ಕಿಡ್ ಅವಾರ್ಡ್ 2025 ಪ್ರಶಸ್ತಿ ಪಡೆದ ವೇದಾಂತ್ರವರನ್ನು 2025 ಜನವರಿ 26ರಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ತಮ್ಮ ಮಾಳೆಪಲ್ಲಿಯ ನಿವಾಸದಲ್ಲಿ ಬಾಲಕನ ಸಾಧನೆಯನ್ನು ಶ್ಲಾಘಿಸಿ ಅಭಿನಂದಿಸಿದ್ದರು.
ವಿಭವ ವಿಭವ.
ಶುಕ್ಲ ಪ್ರಮದೂತ ಪ್ರಜಾಪತಿ ಅಂಗೀರಸ ಶ್ರೀಮುಖ ಭಾವ ಯುವ ಧಾತು ಈಶ್ವರ ಪೌರಾಣ್ಯ ಪ್ರಮಾತಿ ವಿಕ್ರಮ ವಿಷು ಚಿತ್ರಭಾನು ಸ್ವಭಾನು ತಾರಣ ಪರದೇವ ವ್ಯಯ ಸರ್ವಜಿತ್ ಸರ್ವಧಾರಿ ವಿರೋಧಿ ವಿಕೃತಿಕರ ನಂದನ ವಿಜಯ ಜಯ ಮನ್ಮಥ ದುರ್ಮುಖಿ ಹೇಮದಂಬಿ ವಿಳಂಬಿ ವಿಕಾರಿ ಸರ್ವರಿ ಸುಕೃತ್ ಸರ್ವಕೃತ್ ಕ್ರೋಧಿ ವಿಶ್ವಾವಸು ಪರಾಭವ ಸೋಂಗ ಕೀಲಕ ಸೌಮ್ಯ ಸಾಧಾರಣ ವಿರೋಧಿಕ ಪರಿಧಾವಿ ಪ್ರಮಾದೀಚ ಆನಂದ ರಾಕ್ಷಸ ನಲ ಪಿಂಗಲ ಕಾಯಯುಕ್ತಿ ಸಿದ್ಧಾರ್ಥಿ ರೌದ್ರಿ ದುರ್ಮತಿ ದುಂದುಬಿ ರುಧಿರೋಧಾರಿ ರಕ್ತಾಕ್ಷಿ ಕ್ರೋಧನ ಶಯ.